ಹಲೋ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಆಕ್ಚುಲಿ ನಿನ್ನೆನೂ ಒಂದು ವ್ಲಾಗ್ ಹಾಕಾಗಿಲ್ಲ ಅಂಡ್ ಇವತ್ತು ಕೂಡ ಟೈಮ್ ಆಗ್ಬಿಟ್ಟಿತ್ತು, because power issue ಆಗಿಬಿಟ್ಟಿತ್ತು, ಕರೆಂಟ್ ಇರ್ಲಿಲ್ಲ. ಸೊ ಹಂಗಾಗಿ ಫೋನಲ್ಲಿ ಚಾರ್ಜ್ ಇರ್ಲಿಲ್ವಲ್ಲ, ಸೊ ಹಂಗಾಗಿ ವ್ಲಾಗ್ಸ್ ಮಾಡಕ್ ಆಗಿರ್ಲಿಲ್ಲ. ಅಂಡ್ ಇವತ್ತು ನಾನು ಪಾಪು ಆಲ್ರೆಡಿ ಸ್ನಾನ ಮಾಡಿ ಮಲಗಿದ್ದ. ಸೊ ಒಂದು ವ್ಲಾಗ್ ಹಾಕೋಣ. ಆಕ್ಚುಲಿ ತುಂಬಾ ಕೇಳ್ತಾ ಇರ್ತೀರಾ ಕೆಲವೊಬ್ರು, ಯಾಕೆ ವ್ಲಾಗ್ ಹಾಕಿಲ್ಲ ಇನ್ನು ಅಂತ ಅನ್ಕೊಂಡು. Because ಪಾಪು ಇರ್ತಾನೆ, ಸ್ವಲ್ಪ ಅವನಿಗೆ ಹುಷಾರಿರ್ಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು. ಅಂಡ್ ಅವ್ನಿಗೆ ಹುಷಾರಿಲ್ಲ ಅಂತ ನನ್ಗೆ ಒಂಥರ ಟೆನ್ಷನ್ ಅಲ್ವಾ. ಸೊ ಮಕ್ಳಿಗೆ ಹುಷಾರಿಲ್ಲ ಅಂದ್ರೆ ನೋಡಕ್ಕಾಗಲ್ಲ. ಸೊ ಹಂಗಾಗಿ ಇವತ್ತು ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡ್ಬೇಡ, ನಿನ್ನೆ ಮಾಡಕ್ಕಾಗಿರ್ಲಿಲ್ಲ ಅನ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿದೀನಿ. ಸುಮಾರು 1 ಓ ಕ್ಲಾಕ್ ಏನೋ ಆಗ್ಬಿಟ್ಟಿತ್ತು. ಅಂಡ್ ಅವನು ಮಲಗಿದಾನೆ. ಮಾರ್ನಿಂಗ್ ಇಂದ ಸ್ವಲ್ಪ ನಾನೇ ನೋಡ್ಕೊಂಡೆ, ಮನೇಲಿ ಎಲ್ರು ಹೊಲದ ಹತ್ರ ಹೋಗಿದ್ರು, ಕೆಲಸ ಇತ್ತು ಅಂತ ಅನ್ಕೊಂಡು. ಅಂಡ್ ಪಕ್ಕದ ಮನೆಯಲ್ಲಿ ಸ್ವಲ್ಪ ಪೇಂಟ್ಸ್ ಎಲ್ಲ ಹೊಡಿಸ್ತಾ ಇದ್ದಾರೆ ಮನೆಗೆ. ಸೊ ನಮ್ಮೂರಲ್ಲಿ ಶುಕ್ರವಾರ ಜಾತ್ರೆ ಇದೆ. ನಾನು ಜಾತ್ರೆ ದಿನ ಯಾವ ರೀತಿ ನಮ್ಮೂರಲ್ಲಿ ಜಾತ್ರೆ ಎಲ್ಲ ಆಗುತ್ತೆ, ಅಂಡ್ ಸ್ಪೆಷಲಿ ನಮ್ಮೂರಲ್ಲಿ ಎರಡು ಗಾಲಿಗಳದ್ದು ಮೀನ್ಸ್ ಚಕ್ರದ್ದು ತೇರು ಆಕ್ಚುಲಿ ನಮ್ಮೂರವರೇನೆ ಜನಗಳ ಸೇರ್ಕೊಂಡು ಕಟ್ಟಿರ್ತಾರೆ. ಸೊ ಒಂಥರ ನೋಡೋಕ್ ಖುಷಿ ಅನ್ಸುತ್ತೆ. ಅವತ್ತಿನ ವ್ಲಾಗ್ನು ಸಹ ನಾನು ಆಡ್ ಮಾಡ್ತೀನಿ, ನಾನು ಯಾವ ರೀತಿ ರೆಡಿ ಆಗಿದ್ದೆ ಅಂಡ್ ಸ್ಯಾರಿ ಯಾವ್ದು ಹಾಕೊಂತೀನಿ, ಅಂಡ್ ನೆಕ್ಸ್ಟ್ ಅವತ್ತಿನ ಡೇ ಯಾರೆಲ್ಲ ಬಂದಿದ್ರು ಅಂಡ್ ಜಾತ್ರೆ ಹೇಗಾಯ್ತು ನಮ್ಮೂರಲ್ಲಿ ಅಂತ ವ್ಲಾಗ್ ಸಹ ನಾನು ಹಾಕ್ತೀನಿ. ಅಂಡ್ ಇವತ್ತು ನಾನು Pimplesಗಳ ಬಗ್ಗೆ, ಕೆಲವೊಂದು ಫೇಸ್ ಪ್ಯಾಕ್ಗಳ ಬಗ್ಗೆ ಹೋಮ್ ಮೇಡ್ ತಿಳಿಸ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ. Because especially for ಹುಡುಗಿರ್ಗಂತೂ ತುಂಬಾನೇ ತುಂಬಾ ಪಿಂಪಲ್ಸ್ ಆಗ್ತಾ ಇರುತ್ತೆ. ಒಂಥರ Pimplesಗಳಾದ್ರೆ ಹೆಣ್ಮಕ್ಳಿಗೆ ಒಂಥರ ಟೆನ್ಷನ್ ಆಗುತ್ತೆ ಕೆಲವೊಂದ್ಸಲಿ ಹೊರ್ಗಡೆ ಹೋಗೋದಕ್ಕಾಗ್ಲಿ. ಅಂಡ್ ಫೇಸ್ ಎಲ್ಲ ತುಂಬಾ ಡಿಫ್ರೆಂಟ್ ಆಗಿ ಅನ್ನಿಸ್ತಾ ಇರುತ್ತೆ. ಅಂಡ್ ಅವಾಗವಾಗ ಟಚ್ ಮಾಡ್ಕೊಳ್ಳೋ ತರದ್ದೆಲ್ಲ ಮಾಡ್ತೀವಿ, ಅದೊಂಥರ ಇನ್ನೊಂಥರ ಇನ್ಫ್ಲಮೇಷನ್ ಆಗುತ್ತೆ. ಸೊ ಅದನ್ನ ಆದಷ್ಟು ಅವಾಯ್ಡ್ ಮಾಡೋದು, ಮನೆಯಲ್ಲಿ ಯೂಸ್ ಮಾಡ್ಕೊಂಡು ಕೆಲವೊಂದು ರೆಮಿಡೀಸ್ನ ತಿಳಿಸ್ಕೊಳ್ಳೋಣ ಅಂತ ಅನ್ಕೊಂಡು. ನಿಜವಾಗ್ಲೂ ಇದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಫುಲ್ ಈಸಿಯಾಗಿ. ನೋಡಿ, ಇವಾಗ್ಲೂ ಫೋನ್ ಬ್ಯಾಟ್ರಿ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ. ಅಂಡ್ it's okay, ಒಂದು ವ್ಲಾಗ್ ಮಾಡೋಣ ಅಂತ ಅನ್ಕೊಂಡು ಮಾಡಿದೀನಿ. ಅಂಡ್ Pimplesಗಳ ವಿಷಯದಲ್ಲಿ ಹೇಳ್ಬೇಕಂದ್ರೆ ಹೆಣ್ಮಕ್ಳಿಗೆ ತುಂಬಾ ಬೇಜಾರಾಗುತ್ತೆ ಬಂದಾಗ. ನನ್ಗೂನು ತುಂಬಾನೇ ತುಂಬಾ ಇತ್ತೀಚೆಗೆ ಸ್ವಲ್ಪ ಕಮ್ಮಿ. ಅಂಡ್ ಹೆಲ್ತಿ ಡಯಟ್ ನ ಮೇಂಟೈನ್ ಮಾಡ್ತೀನಿ ಅಂಡ್ ವಾಟರ್ ಇಂಟೇಕ್ ಮಾಡ್ತೀನಿ. ತುಂಬಾ ಸಮ್ಮರ್ ಟೈಮ್ ಅಂಡ್ ಪಾಪುಗೆಲ್ಲ ಫೀಡ್ ಮಾಡಿಸ್ತೀವಲ್ವಾ, ಸೊ ಆದಷ್ಟು ವಾಟರ್ನ ನಾವ್ ಎಷ್ಟು ಚೆನ್ನಾಗಿ ಇಂಟೇಕ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗೋದಕ್ಕೂ ಸಹ ಹೆಲ್ಪ್ ಆಗುತ್ತೆ. ತುಂಬಾ ಜನ ಕೇಳಿದೀನಿ ವಾಟರ್ ಎಲ್ಲ ಜಾಸ್ತಿ ಕುಡಿಬಾರ್ದು ಅಂತೆಲ್ಲ ಹೇಳೋರು ಅಂತೆಲ್ಲ, ಬಟ್ ಆತರ ಏನಿಲ್ಲ. ನೀವು ಫುಡ್ ಎಷ್ಟು ಚೆನ್ನಾಗಿ ತಗೊಳ್ತೀರಾ ಅಷ್ಟೇ ಚೆನ್ನಾಗಿ ನೀವು ವಾಟರ್ ಇಂಟೇಕ್ ಮಾಡಿದ್ರೆ ನಿಮ್ಮ ಒಂದು ಬ್ರೆಸ್ಟ್ ಮಿಲ್ಕ್ ಸಹ ಇನ್ಕ್ರೀಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆದಷ್ಟು ಹೈಡ್ರೇಟ್ ಆಗಿ ತುಂಬಾ ಚೆನ್ನಾಗಿ ಜಾಸ್ತಿ ನೀರ್ನ ಕುಡೀರಿ. ಸೊ ಅದು ನಿಮ್ಗೆ ತುಂಬಾನೇ ತುಂಬಾನೇ ಒಳ್ಳೆ ಬೆನಿಫಿಟ್ ಕೊಡುತ್ತೆ, ಯಾರು ನ್ಯೂ ಮಾಮ್ಸ್ ಇದೀರಾ ಅವ್ರಿಗೆ. ಅಂಡ್ ಇವಾಗ ಸಮ್ಮರ್ ಅಲ್ವಾ, ಸೊ ಜಾಸ್ತಿ ನೀರ್ ಕುಡಿಬೇಕು ಅಂತಾನೆ ಅನ್ಸುತ್ತೆ. ನಾವು ಫಿಲ್ಟರ್ ವಾಟರ್ನ ಸಿಟಿಗೆ ಹೋಗಿ ತಗೊಂಬರೋದು. ಸೊ ನಮ್ಮ ಊರ ಹತ್ರ. ಸೊ ನಮ್ಮೂರಲ್ಲಿ ಫಿಲ್ಟರ್ ವಾಟರ್ದು ಟ್ಯಾಂಕ್ ಇಲ್ಲ. ಸೊ ಹಂಗಾಗಿ ಬೇಗ ಒಂದ್ ಕ್ಯಾನ್ ತಗೊಂಬಂದ್ರೆ 5 ರುಪೀಸ್ ಕಾಯಿನ್ಸ್ ಒಂದ್ 2 ಡೇಸ್ಗೆ ಖಾಲಿ ಆಗ್ಬಿಡುತ್ತೆ. ಇಷ್ಟು ಬೇಗ ನೀರ್ ಖಾಲಿ ಆದ್ವಾ ಅಂತ ಅನಿಸ್ತಾ ಇರುತ್ತೆ. ಅಂಡ್ ಅಡ್ಗೆಗೆಲ್ಲಾನು ಸಹ ನಾವು ಊರಿಂದ ಬೋರ್ವೆಲ್ ನೀರನ್ನೇ ಬಳಸೋದು. ಅಂಡ್ ಇನ್ನೇನ್ ಹೇಳ್ಬೇಕು, ಇವಾಗ ಸ್ವಲ್ಪ ಸಮ್ಮರ್ ಟೈಮ್, ಸ್ವಲ್ಪ ಜಾಸ್ತಿ ಬಿಸಿಲಲ್ವಾ, ಹೊರಗಡೆ ಓಡಾಡ್ತಿರ್ತೀವಿ. ಕಾಲೇಜಿಗೆ ಹೋಗೋರು ಹುಡ್ಗಿರಾಗ್ಲಿ ಅಂಡ್ ಹೌಸ್ ವೈಫ್ಗಳಾಗ್ಲಿ, ಏನಿದ್ರು ಕೆಲಸ ಇಲ್ಲ, ಸ್ವಲ್ಪ ಸ್ವೆಟ್ ಆಗೋದೆಲ್ಲ ಜಾಸ್ತಿ. ಸೊ ಹಾಗಾಗಿ ಸಮ್ಮರ್ ಟೈಮಲ್ಲಿ ತುಂಬಾನೇ ತುಂಬಾ ಪಿಂಪಲ್ಸ್ ಆಗೋ ಚಾನ್ಸಸ್ ಇದೆ. Because sweat ಆಗ್ತೀವಲ್ವಾ, ಸೊ ನಮ್ಮ ಒಂದು ಫೇಸ್ ಅಲ್ಲಿ ಆಯಿಲ್ ಸೆಕ್ಟ್ ತುಂಬಾ ಆಗುತ್ತೆ. ಎಸ್ಪೆಷಲಿ ಆಯಿಲ್ ಸ್ಕಿನ್ ಇರೋರು, ಸೆನ್ಸಿಟಿವ್ ಸ್ಕಿನ್ ಇರೋರ್ಗಂತೂ ತುಂಬಾನೇ ಈ ಟೈಮಲ್ಲಿ ಪಿಂಪಲ್ಸ್ ಆಗುತ್ತೆ. ಸೊ ಮನೇಲೆ ನಾವು ಯಾವ ರೀತಿ ರೆಮಿಡೀಸ್ಗಳನ್ನ, ಫೇಸ್ ಪ್ಯಾಕ್ಗಳನ್ನ ಮಾಡ್ಕೊಂಡು ಕಮ್ಮಿ ಮಾಡ್ಕೊಳ್ಬೋದು ಅಂತ ನಾನು ತಿಳಿಸ್ಕೊಡ್ತೀನಿ ಇವತ್ತಿನ ವ್ಲಾಗಲ್ಲಿ. ಅಂಡ್ ಅಟ್ the end ಕೊನೆ ತನಕನೂ ವಿಡಿಯೋ ನೋಡಿ, ನಿಮ್ಗೆ ನಿಜವಾಗ್ಲೂ ಇದು ತುಂಬಾನೇ ತುಂಬಾ ಹೆಲ್ಪ್ ಆಗುತ್ತೆ. ಅಂಡ್ ಬ್ಯಾಕ್ ಗ್ರೌಂಡ್ ವಾಯ್ಸ್ ಏನಾದ್ರು ಬರ್ತಾ ಇದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಆಚೆ ಎಲ್ಲ ಮಾತಾಡ್ತಿರ್ತಾರಲ್ವಾ, ಸೊ ಹಂಗಾಗಿ ಸ್ವಲ್ಪ ನಮ್ಮ ಅಮ್ಮಂಗೆ ಹೇಳ್ತೀನಿ ನಿಧಾನಕ್ಕೆ ಮಾತಾಡಿ ಅಂತ ಅನ್ಕೊಂಡು. ಅಂಡ್ ಸ್ವಲ್ಪ ನನಗೂ ಡಿಸ್ಟರ್ಬೆನ್ಸ್ ಅಂತ ಅನ್ಸುತ್ತೆ, ಕಂಫರ್ಟ್ ಆಗಿ ಮಾತಾಡೋಕ್ಕಾಗಲ್ಲ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಂಡ್ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಅಂಡ್ ಇವಾಗ ಸ್ಟಾರ್ಟ್ ಮಾಡ್ಬಿಡೋಣ ಆಯ್ತಾ, ತುಂಬಾ ಟೈಮ್ ಮಾಡೋದು ಬೇಡ. ಫೋನ್ದು ಬ್ಯಾಟ್ರಿ ಬೇರೆ ಕವರ್ ಕಮ್ಮಿ ಆಗ್ಬಿಟ್ಟಿದೆ ಪವರ್. ಅಂಡ್ ಫಸ್ಟ್ನೇದಾಗಿ ಬಂದ್ಬಿಟ್ಟು ನೀವು ನೀಮ್ ಲೀವ್ಸ್ಗಳನ್ನ ಅಂದ್ರೆ ಬೇವಿನ ಸೊಪ್ಪಿನ ಎಲೆಗಳನ್ನ ತಗೊಳ್ಬೋದು. ಸೊ ಈ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ನೀವು ನೀಮ್ ಲೀವ್ಸ್ಗಳನ್ನ ತಗೊಳ್ಳಿ ಫ್ರೆಶ್ ಆಗಿ. ಅದು ತುಂಬಾ ಚೆನ್ನಾಗಿ ನೀವು ಫಸ್ಟ್ ವಾಶ್ ಮಾಡ್ಕೊಬೇಕು. ಅಂಡ್ ಆ ಒಂದು ಲೀವ್ಸ್ಗಳನ್ನ ನೀವು ಬೇಕಾದ್ರೆ ಫುಲ್ ಬಿಸಿಲಲ್ಲಿ ಡ್ರೈ ಮಾಡ್ಕೊಂಡು ಅದನ್ನ ನೀಮ್ ಪೌಡರ್ನ ಸಹ ನೀವು ಮಾಡಿಟ್ಕೊಬೋದು. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನೀಟಾಗಿ ಒಣಗಿರುವಂತಹ ನೀಮ್ ಲೀವ್ಸ್ಗಳನ್ನ ಪೌಡರ್ ಮಾಡ್ಕೊಂಡು ಅದನ್ನ ಫಿಲ್ಟರ್ ಮಾಡ್ಕೊಂಡು ನೀಟಾಗಿ ಫುಲ್ ಸಾಫ್ಟ್ ಆಗಿ ಬರೋಂಥ ಪೌಡರ್ನ ಅದನ್ನ ಇಟ್ಕೊಂಡು ನೀವು ಲಾಂಗ್ ಟೈಮ್ ಅಲ್ಲಿ ಯೂಸ್ ಮಾಡ್ಕೊಳ್ಬೋದು ಫೇಸ್ ಪ್ಯಾಕ್ಗಳಿಗೆ. ಅಂಡ್ ಅದು ನ್ಯಾಚುರಲ್ ಆಗಿ ಸಿಗುತ್ತೆ ನಮಗೆ ಆಲ್ಮೋಸ್ಟ್. ಸೊ ಆ ಒಂದು ನೀಮ್ ಲೀವ್ಸ್ಗಳನ್ನ ನೀಟಾಗಿ ತಂದು ವಾಶ್ ಮಾಡ್ಕೊಂಡು ನೀವು ಮಿಕ್ಸಿ ಗ್ರೈಂಡ್ಗೆ ಹಾಕೊಳ್ಳಿ. ಸೊ ಅದಕ್ಕೆ ನೀವು 1 ಟೇಬಲ್ ಸ್ಪೂನ್ ಅಷ್ಟು ಹನಿ ಹಾಕೊಂಡು, ಪ್ಲಸ್ ಲೆಮನ್ ಜ್ಯೂಸ್ ಬೇಕಾದವರು ಹಾಕೊಳ್ಳಿ. ಸ್ವಲ್ಪ ಇರಿಟೇಷನ್ ಅನ್ಸೋರು, ಸೆನ್ಸಿಟಿವ್ ಸ್ಕಿನ್ ಇರೋರು ಸ್ವಲ್ಪ ಸ್ಕಿಪ್ ಮಾಡಿ, ಲೆಮನ್ ಜ್ಯೂಸ್ ಏನ್ ಬೇಡ, ಅಗತ್ಯ ಇರಲ್ಲ. ಸೊ ನೀಮ್ ಲೀವ್ಸ್ಗಳದ್ದು ಮಿಕ್ಸಿ ಏನ್ ಮಾಡ್ಕೊಂಡು ಅದಕ್ಕೆ ನೀವು ಹನಿನ ಮಿಕ್ಸ್ ಮಾಡ್ಕೊಂಡು ನೀವು ಒಂದು ಫೇಸ್ ಪ್ಯಾಕ್ ನ ರೆಡಿ ಮಾಡ್ಕೊಳ್ಬೋದು. ಈ ಒಂದು ಫೇಸ್ ಪ್ಯಾಕ್ ಅಲ್ಲಿ ನೀಮ್ ಗೊತ್ತೇ ಇರುತ್ತೆ, ತುಂಬಾ ತುಂಬಾ ಕಾಸ್ಮೆಟಿಕ್ಸ್ಗೆ ಯೂಸ್ ಮಾಡ್ತಾರೆ, ಫೇಸ್ ವಾಶ್ಗಳಿಗೆಲ್ಲ. ತುಂಬಾ ಪಿಂಪಲ್ಸ್ ಬರೋ ಅಂತವ್ರು ನ್ಯಾಚುರಲ್ ಆಗಿ ಇದನ್ನ ಒಂದು ಬೆಸ್ಟ್. ಹಿಂದಿನ ಕಾಲದಿಂದಾನು ಮಕ್ಳಿಗಾಗ್ಲಿ ದೊಡ್ಡವರಾಗ್ಲಿ ಏನೋ ಒಂಥರ ಇನ್ಫ್ಲಮೇಷನ್ ಆದ್ರೆ ಮೈ ಕಡ್ತ ಆ ತರದ್ದೆಲ್ಲ ಆಗುತ್ತೆ. ಅಂಡ್ ನೆಕ್ಸ್ಟ್ ಅಲರ್ಜಿಗಳೆಲ್ಲ ಆಗ್ತಾ ಇರುತ್ತಲ್ವಾ, ಸೊ ಅದಕ್ಕೆಲ್ಲಾನು ಸಹ ಯೂಸ್ ಮಾಡ್ತಾ ಇದ್ರು. ಅಂಡ್ ಇವಾಗ್ಲೂ ಸಹ ಯೂಸ್ ಮಾಡ್ತಾರೆ. ಹಳ್ಳಿ ಕಡೆ ಇರೋರ್ಗೆ ಗೊತ್ತಿರುತ್ತೆ ಸಾಮಾನ್ಯವಾಗಿ, because natural ಆಗಿ ಸಿಗುತ್ತೆ, ತುಂಬಾ ಒಳ್ಳೇದು ನಮ್ಮ ಬಾಡಿ ಸ್ಕಿನ್ಗೆ. ಏನೇ ಒಂದು ಅಲರ್ಜೀಸ್ ಆದ್ರೂ ಅದು ಆದಷ್ಟು ಅವಾಯ್ಡ್ ಮಾಡುತ್ತೆ. Because ಅದರಲ್ಲಿ anti bacterial, anti inflammatory, anti microbial properties rich ಇರುತ್ತೆ. ಸೊ ಹಾಗಾಗಿ ಈ ಒಂದು ನೀವು ಫೇಸ್ ಪ್ಯಾಕ್ ನ ಯೂಸ್ ಮಾಡ್ಕೊಂಡು ನಿಮ್ಮ ಪಿಂಪಲ್ಸ್ಗಳನ್ನ ಆದಷ್ಟು ಬೇಗ ಕ್ಯೂರ್ ಮಾಡ್ಕೊಳ್ಳೋದು. ಅಂಡ್ ಯಾವುದೇ ರೆಮಿಡಿನ ಮಾಡ್ಕೊಳ್ಳಿ, ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು. ವೀಕ್ಲಿ 2-3 ಟೈಮ್ಸ್ ಆರ್ ಯೂಸ್ ಮಾಡಿದ್ರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಆದಷ್ಟು ನೀವು ರೆಗ್ಯುಲರ್ ಆಗಿ ಟ್ರೈ ಮಾಡಿ.
ನೆಕ್ಸ್ಟ್ ಫೇಸ್ ಪ್ಯಾಕ್ ಬಂದ್ಬಿಟ್ಟು ತುಳಸಿ ಲೀವ್ಸ್ಗಳನ್ನ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ತುಳಸಿ ಲೀವ್ಸ್ಗಳನ್ನ ಸೇಮ್ ತಗೊಂಬಂದು ನೀಟಾಗಿ ವಾಶ್ ಮಾಡಿ ಆ ಒಂದು ಮಿಕ್ಸ್ಚರ್ಗೆ ನೀವು ಬೇಕಾದ್ರೆ ಸ್ವಲ್ಪ ಹನಿ ಹಾಕೊಂಡು ಪ್ಲಸ್ ರೋಸ್ ವಾಟರ್ನ ಮಿಕ್ಸ್ ಮಾಡಿಕೊಂಡು ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡಿಕೊಂಡು ಆ ಒಂದು ಫೇಸ್ ಪ್ಯಾಕ್ನ ನೀವು weekly 2 or 3 times apply ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಒಂದು ಪಿಂಪಲ್ಸ್ಗಳು, ಅದ್ರ ಮಾರ್ಕ್ಸ್ ಏನಾಗಿರುತ್ತೆ ಅದೆಲ್ಲ ಸಹ ಫೇಡ್ ಆಗುತ್ತೆ. Because sometimes ನಮಗೆ ಬ್ಯಾಕ್ಟೀರಿಯಾ, ಆಂಕ್ನಿ ಕಾಸಿಂಗ್ ಬ್ಯಾಕ್ಟೀರಿಯಾಗಳು ತುಂಬಾ ಜಾಸ್ತಿ ಆಗಿರುತ್ತೆ. ಸೊ ಆ ಒಂದು ಇದಕ್ಕೆ ತುಳಸಿ ಲೀವ್ಸ್ಗಳು ತುಂಬಾ ಆಕ್ನಿ ಕಾಸಿಂಗ್ ಬ್ಯಾಕ್ಟೀರಿಯಾಗಳನ್ನ ಆದಷ್ಟು ತಡೆಗಟ್ಟಿ ನಮಗೆ ಪಿಂಪಲ್ಸ್ ಬರೋದನ್ನ ಅವಾಯ್ಡ್ ಮಾಡ್ಕೊಳ್ಳುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಏನು ನೀವು ಒಂದು gram flour plus turmeric and honey, ಆ ಒಂದು ಮೂರು ಇಂಗ್ರೀಡಿಯೆಂಟ್ಸ್ಗಳನ್ನ ಯೂಸ್ ಮಾಡಿ ಒಂದು ಫೇಸ್ ಪ್ಯಾಕ್ ರೆಡಿ ಮಾಡಿಕೊಂಡು ಬೇಕಿದ್ರೆ ನೀವು ಇದಕ್ಕೆ ಸ್ವಲ್ಪ ರೋಸ್ ವಾಟರ್ನು ಸಹ ಆ್ಯಡ್ ಮಾಡ್ಕೊಳ್ಬೋದು. ಮಿಕ್ಸ್ಚರ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನ ಹಾಕೊಂಡು ನೋಡಿಕೊಂಡು ಒಂದು ಫೇಸ್ ಪ್ಯಾಕ್ ರೆಡಿ ಮಾಡಿಕೊಂಡು ಈ ಒಂದು ಫೇಸ್ ಪ್ಯಾಕ್ನ ನೀವು ನೀಟಾಗಿ ಫಸ್ಟು ಯಾವುದೇ ಒಂದು ಫೇಸ್ ಪ್ಯಾಕ್ ಯೂಸ್ ಮಾಡಿ ಫಸ್ಟ್ ನೀವು ನಿಮ್ಮ ಫೇಸ್ನ ಕ್ಲೀನಾಗಿ ಕ್ಲೆನ್ಸ್ ಮಾಡ್ಕೊಬೇಕು, ಮೀನ್ಸ್ ಫೇಸ್ ವಾಶ್ ಮಾಡ್ಕೊಳ್ಬೇಕು. ನೆಕ್ಸ್ಟು ನಿಮ್ಮ ಫೇಸ್ನ ಡ್ರೈ ಮಾಡಿಕೊಂಡು ನಂತರ ನೀವು ಆ ಒಂದು ಫೇಸ್ ಪ್ಯಾಕ್ನ ನೀಟಾಗಿ ನಿಮ್ಮ ಸ್ಕಿನ್ ಡ್ರೈ ಆಗಿರುತ್ತಲ್ಲ, ನಂತರ ನೀವು ಅಪ್ಲೈ ಮಾಡ್ಕೊಂಡು ಒಂದು 10 to 15 minutes ಬಿಟ್ಟು ನೆಕ್ಸ್ಟ್ ಅದು ಡ್ರೈ ಆಗಿರುತ್ತಲ್ಲ ಫುಲ್ಲು, ಅದನ್ನ ನೀಟಾಗಿ ಸ್ಕ್ರಬ್ ರೀತಿ ಸ್ಕ್ರಬ್ಬಿಂಗ್ ಮಾಡ್ಕೊಳ್ತಾ ಬಂದ್ರೆ ನಿಮ್ಮ ಫೇಶಿಯಲ್ ಹೇರ್ಸ್ಗಳು ರಿಮೂವ್ ಮಾಡ್ಕೊಳ್ಬೋದು ಅಂಡ್ ಪಿಂಪಲ್ಸ್ಗಳು ಆಗೋದಕ್ಕೂ ಸಹ ಅವಾಯ್ಡ್ ಆಗ್ತಾ ಬರುತ್ತೆ. ಒಳ್ಳೆ ಒಂದು ರೆಮಿಡಿ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಒಂದು ರೆಮಿಡಿ ಬಂದ್ಬಿಟ್ಟು ಯಾವುದು ಅಂದ್ರೆ ಮುಲ್ತಾನಿ ಮಿಟ್ಟಿ ಪ್ಲಸ್ ರೋಸ್ ವಾಟರ್. ಅದಕ್ಕೆ ಸ್ವಲ್ಪ ಬೇಕಾದ್ರೆ ಲೆಮನ್ ಜ್ಯೂಸ್ ಹಾಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಮುಲ್ತಾನಿ ಮಿಟ್ಟಿ ಅದನ್ನ ತುಂಬಾ ಅಂದ್ರೆ ತುಂಬಾ ಬೆನಿಫಿಟ್ ಇದೆ ಲೇಡೀಸ್ಗೆ. ಓ, ನಮ್ಮ ಅಪ್ಪಾಜಿ ಬಂದು ನೀರ್ ತಗೊಂಬಂದು ಇರಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ತಗೊಂಬಂದ್ರಾ? ನೆಕ್ಸ್ಟ್ ಒಂದು ರೆಮಿಡಿ ಬಂದ್ಬಿಟ್ಟು ಅವರು ವಾಟರ್ can ಹಾಕ್ತಾ ಇದ್ದಾರೆ. ಸೊ ಬನ್ನಿ, ನೆಕ್ಸ್ಟ್ ಏನ್ ಹೇಳ್ತಾ ಇದ್ದೆ, ಮುಲ್ತಾನಿ ಮಿಟ್ಟಿ ಪ್ಲಸ್ ರೋಸ್ ವಾಟರ್ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ಬೋದು ಅಂತ. ಇದು ಟೀನೇಜರ್ಸ್ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. Because ನಾನು ನನ್ನ PUC ಟೈಮ್ಗಳೆಲ್ಲ ನಂಗೆ ಪಿಂಪಲ್ಸ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ಆ ಟೈಮಲ್ಲಿ ನಾನು ತುಂಬಾ ಚೆನ್ನಾಗಿ ಈ ಒಂದು ಫೇಸ್ ಪ್ಯಾಕ್ ನ ಯೂಸ್ ಮಾಡಿದ್ದೀನಿ. ಇದರಲ್ಲಿ ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಅಲ್ಲಿ ಬರುತ್ತೆ. ಒಂದು ಪಪ್ಪಾಯ ಫ್ಲೇವರ್, ಸ್ಯಾಂಡಲ್ವುಡ್ ಪೌಡರ್ದು ಅಂಡ್ ಇನ್ನೊಂದು ಎರಡು ಮೂರು ರೀತಿ ಬರುತ್ತೆ. ಸೊ ನಾನು ಪಪ್ಪಾಯದ್ದು ಯೂಸ್ ಮಾಡ್ತಾ ಇದ್ದೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಪ್ಯಾಕ್ ನ ನೀವು ಯೂಸ್ ಮಾಡ್ಬೋದು. ವೀಕ್ಲಿ 2 ಟೈಮ್ಸ್ ಯೂಸ್ ಮಾಡಿ, ತುಂಬಾನೇ ತುಂಬಾ ಬೆನಿಫಿಟ್ ಆಗುತ್ತೆ. ಅಂಡ್ ರೋಸ್ ವಾಟರ್ ಅಲ್ಲಿ ನಾರ್ಮಲ್ ಆಗಿ ನಾವು ಮನೇಲೇನೆ ಮಾಡ್ಕೊಳ್ಬೋದು. ಅದ್ ಬಿಟ್ರೆ ನಮ್ಗೆ ತುಂಬಾ ರೀತಿ ವೆರೈಟೀಸ್ ಗಳಲ್ಲಿ ಬ್ರ್ಯಾಂಡ್ ಅಲ್ಲಿ ಸಿಗುತ್ತೆ. ನಾನ್ ಬಂದ್ಬಿಟ್ಟು ಸಿ ಸೀಕ್ರೆಟ್ ಅವ್ರದ್ದು ಯೂಸ್ ಮಾಡ್ತಾ ಇದ್ದೀನಿ. ಅಂಡ್ ನಾನು ಇವಾಗ ಅಪ್ಲೈ ಮಾಡಿರೋ vitamin C D lotion, sorry, vitamin C day lotion ಸಹ ಅದೇನೆ. ತುಂಬಾ ನೋಡಿ ಗ್ಲೋ ಕೊಡುತ್ತೆ ನಮ್ ಸ್ಕಿನ್ಗೆ. ಇದು ಬೆಳಿಗ್ಗೆ ಮಾರ್ನಿಂಗ್ ಅಪ್ಲೈ ಮಾಡಿದ್ರೆ ನಂಗೆ ನೈಟ್ ತನಕನೂ ಇದೇ ಒಂದು ಗ್ಲೋ ಕೊಡುತ್ತೆ.
ಸೊ ಆ ತರ ಅಥವಾ ಗುಲಾಬ್ ಜೆಲ್ ಅಂತ ನಾರ್ಮಲ್ ಆಗಿ ರೋಸ್ ವಾಟರ್ 15 ರುಪೀಸ್ ಇಂದೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ನೀವು ತಗೊಂಡು ಯೂಸ್ ಮಾಡಿ. ಆ ಒಂದು ಬಾಕ್ಸ್ ಅಲ್ಲಿ ಒಂದ್ 6-7 ಪ್ಯಾಕೆಟ್ಸ್ ಏನೋ ಬರುತ್ತೆ ಮುಲ್ತಾನಿ ಮಿಟ್ಟಿದ್ರದ್ದು. ಸೊ ಅದು ನಾನ್ ತಗೊಂಡಾಗೆಲ್ಲ 55 ರುಪೀಸ್ ಏನೋ ಇತ್ತು ಅನ್ಸುತ್ತೆ, ಮರ್ತೋಗ್ಬಿಟ್ಟಿದೆ. ಇವಾಗ ಕಮ್ಮಿ ಅಷ್ಟು ಯೂಸ್ ಮಾಡಿಲ್ಲ. ಸೊ ನನ್ನ ಸ್ಕಿನ್ ಚೆನ್ನಾಗಿದೆ ಇವಾಗ. ಸೊ ಹಂಗಾಗಿ ಈ ಒಂದು ಪ್ಯಾಕ್ ನ ನೀವು ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ನೆಕ್ಸ್ಟ್ ನೀವು ಟರ್ಮರಿಕ್ ಪ್ಲಸ್ ಹನಿನ ಯೂಸ್ ಮಾಡ್ಕೊಂಡು ಒಂದು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳಿ. ಸೊ ನಾನು ಲಾಸ್ಟ್ ಟೈಮ್ಗಳಲ್ಲಿ ಅದರದ್ದೇ ಬಗ್ಗೆ ಒಂದು ವ್ಲಾಗ್ನ ಹಾಕಿದ್ದೆ. ಅಂಡ್ ಡೆಮೋ ಮಾಡಿ ನಂಗೆ ತೋರ್ಸಕ್ಕಾಗಲ್ಲ, ಪಾಪು ಇರ್ತಾನಲ್ವಾ. ಸೊ ಹಂಗಾಗಿ ನಾನು ಸ್ವಲ್ಪ ಹೇಳಿದ್ರೆ ನೀವು ಟ್ರೈ ಮಾಡ್ತೀರಾ ಅಂತ ಅನ್ಕೊಂಡು ಹಂಗೇನೆ ಒಂದು ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂಡ್ ಈ ಒಂದು ಟರ್ಮರಿಕ್ ಅಂದ್ರೆ ತುಂಬಾನೇ ತುಂಬಾ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಹೊಂದಿದೆ, ತುಂಬಾ ವರ್ಕ್ ಆಗುತ್ತೆ. ಅಂಡ್ ನೆಕ್ಸ್ಟ್ ರೆಮಿಡಿ ಬಂದ್ಬಿಟ್ಟು ಆಲೋವೆರಾ ಜೆಲ್ ಪ್ಲಸ್ ಯಾವುದು ಹನಿ ಹಾಕೊಳ್ಳಿ, ಪ್ಲಸ್ ಒಂದ್ ಸ್ವಲ್ಪ ಲೆಮನ್ ಜ್ಯೂಸ್ ಎಲ್ಲ ಹಾಕೊಂಡು ನೀವು ಒಂದು ಪ್ಯಾಕ್ ನ ರೆಡಿ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಇದನ್ನು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಆಲೋವೆರಾ ಜೆಲ್ ತುಂಬಾ ಅಂದ್ರೆ ತುಂಬಾ,
ನಾನು 5,000 1,000 ಕೊಡಿ.
ಸಾರಿ, ಇದು ಯಾರು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ನೆಕ್ಸ್ಟ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತಾ, ಆವಾಗ ವಿಡಿಯೋ ಮಾಡಕ್ಕೆ ಆಗಲ್ಲ ಟೈಮು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನೀವು ಆಲೋವೆರಾ ಜೆಲ್ಗೆ ಟರ್ಮರಿಕ್ ನ ಯೂಸ್ ಮಾಡ್ಕೊಂಡು ಪ್ಲಸ್ ರೋಸ್ ವಾಟರ್ನ ಯೂಸ್ ಮಾಡ್ಕೊಂಡು ಒಂದು ಫೇಸ್ ಪ್ಯಾಕ್ ನ ರೆಡಿ ಮಾಡ್ಕೊಳ್ಬೋದು. ಸೊ ಈ ಒಂದು ಫೇಸ್ ಪ್ಯಾಕ್ ಇಂದ ನಿಮ್ಗೆ ತುಂಬಾ ಬೇಗ Pimplesಗಳೆಲ್ಲ ಕಮ್ಮಿ ಆಗುತ್ತೆ. ಹೋಪ್ ನಿಮ್ಗೆ ಈ ಒಂದು ಟಿಪ್ಸ್ಗಳು ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಇನ್ನೊಂದು ಹೊಸ ಕಂಟೆಂಟ್ ಜೊತೆ ಸಿಗ್ತೀನಿ. ಅಂಡ್ ಸ್ವಲ್ಪ ನೆಟ್ವರ್ಕ್ ಎಲ್ಲ ಇಶ್ಯೂ, ನನಗೆ ಜಾಸ್ತಿ ನೆಟ್ವರ್ಕ್ ಚೆನ್ನಾಗಿ ಸಿಗಲ್ಲ, ಡಾಟಾ ಕನೆಕ್ಟ್ ಆಗಲ್ಲ. ಸೊ ಹಂಗಾಗಿ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೂ ಮಿನಿಮಮ್ 40-45 ಮಿನಿಟ್ಸ್ ತಗೊಳುತ್ತೆ. ಸೊ ಹಂಗಾಗಿ ಸ್ವಲ್ಪ ಲೇಟಾಗೆಲ್ಲ ವಿಡಿಯೋಸ್ ಅಪ್ಲೋಡ್ ಆಗುತ್ತೆ, ಅರ್ಥ ಆಗುತ್ತೆ ಅಂತ ಅನ್ಕೊಳ್ತೀನಿ. ಹಳ್ಳಿ ಸೈಡ್ ಅಲ್ಲಿ ಇವಾಗ ಫಸ್ಟ್ ಎಲ್ಲ ಜಿಯೋ ಚೆನ್ನಾಗಿ ಸಿಗೋದು ನೆಟ್ವರ್ಕ್, ಬಟ್ ಇವಾಗ ಸಿಗ್ತಾ ಇಲ್ಲ. ಸೊ ಹಂಗಾಗಿ ಸ್ವಲ್ಪ ಡಿಲೇ ಆಗ್ತಿದೆ. ಸೊ ಯಾರು ಬೇಜಾರ್ ಮಾಡ್ಕೊಳ್ಬೇಡಿ ಸ್ವಲ್ಪ ಲೇಟಾಗಿ ವಿಡಿಯೋಸ್ಗಳು ಬಂದ್ರೆ. ಅಂಡ್ ಹಂಗಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ನೆಕ್ಸ್ಟ್ ಒಂದು ಹೊಸ ವ್ಲಾಗ್ ಅಲ್ಲಿ ಸಿಗ್ತಾ ಹೋಗ್ತೀನಿ. ಅಲ್ಲಿ ತನಕ ಅಲ್ಲಿಗೂ take care, bye, thank you so much.